ಪ್ರತಿಭಾ ಅವರೇ, ಇವತ್ತಿಂದ ನೀವು ನಮ್ಮ ಫ್ಯಾಮಿಲಿ ಒಳಗೆ ಒಬ್ಬರಾದ್ರಿ. ಅಂದಂಗ ನಿಮ್ಗೆ ನಮ್ಮ ಫ್ಯಾಮಿಲಿ ಬಗ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲಲ್ಲ ನೋಡ್ರಿ. ಅಲ್ಲೇ ನಿಮ್ಮ ಮನೆಯವರು ಬಾಜು ನಿಂತಾರಲ್ಲ, ಅವರು ನಮ್ಮ ಅಜ್ಜಿ. ನಾವೆಲ್ಲರೂ ಪ್ರೀತಿಯಿಂದ ಗುಂಡಾನಿ ಅಜ್ಜಿ ಅಂತ ಕರಿತೇವ್ರಿ. ಅವ್ರ ಹಿಂದೆ ನಿಂತಾರಲ್ರಿ, ಅವ್ರು ನಮ್ಮ ಅವ್ವಾರ. ಅಂದ್ರ ಈಗ ನಿಮಗೂ ತಾಯಿ ಸ್ಥಾನದೊಳಗ ನಿಂತು ಮದುವೆ ಮಾಡ್ಕೊಟ್ಟಾರ. ಮತ್ತ ಅವ್ರ ಹಿಂದದಾರಲ್ಲ, ಅವರು ನಮ್ಮ ತಮ್ಮನ ಹೆಂಡತಿ. ಮತ್ತ ಅವ್ರ ಹಿಂದಿರೋರು ನಮ್ಮ ಅಪ್ಪಾರು. ಮತ್ತೆ ಇವ್ರಂತ್ರು ನಮ್ಮ ಅತ್ತಿ ಮಾವ ಆಗ್ಬೇಕು. ಅವ್ರು ಆ ಕಡೆ ಲಾಸ್ಟ್ ಅದಾರಲ್ಲ, ಅವರು ನಮ್ಮ ಮಿಸಸ್ ಪ್ರೀತಿ ಅಂತ ಹೇಳಿ. ಇರ್ಲಪ್ಪ, ಈಗಿನೂ ಮದುವೆ ಆಗೈತಿ, ಈಗ ಒಂದಕ್ಷಣ ಎಲ್ಲ ಹೇಳಿದ್ರೆ ಪಾಪ ಹುಡುಗಿ ಹೆಂಗ್ ನೆನ್ಪಿಟ್ಕೋಬೇಕು, ಹೌದಲ್ಲ? ಇಲ್ರಿ ಮಾವಾರ, ಅದು ಅರ್ಜೆಂಟ್ ಒಳಗ ಯಾರನ್ನೂ ಪರಿಚಯ ಮಾಡಿಸ್ಕೊಡಕ್ಕಾಗಿಲ್ಲ. ನೀವು ಮತ್ತೆ ಅತ್ತೆಯರ ಅಷ್ಟೇ ಪರಿಚಯ ಮಾಡಿಸ್ಕೊಟ್ಟೆ ನಿಮ್ಮನ್ನ ಮತ್ತೆ ಅತ್ತೆಯರ್ನ. ಮತ್ತೆ ಈಗ ನೆನ್ಪು ಮಾಡ್ಕೊಟ್ಬಿಟ್ರ ಹಗರ್ಕ್ ಗೊತ್ತಾಕೈತಿ. ಮುಂಜಾನೆ ಬಂದ್ ಕೂಡಲೇ ಒಂದ್ಸರಿ ಹಂಗ ಎಲ್ಲಾರ್ನು ನೆನ್ಪು ಮಾಡಿಸಿದ್ದೆ, ಅಂದ್ರ ತೋರ್ಸ್ಕೊಟ್ಟು ಎಲ್ಲಾರ್ನು ಪರಿಚಯ ಮಾಡಿಸಿದ್ದೆ. ಆದ್ರೂ ಮತ್ತೆ ನೆನ್ಪಿರ್ಬೇಕಲ್ರಿ.
ಇಲ್ರಿ ಸತೀಶ್ ಅವ್ರ, ನಂಗೆ ನೆನಪೈತ್ರಿ.
ಇರ್ಲವ, ಹಗ್ಗರ್ಕೆಲ್ಲ ಕಲ್ಕೊ ಅಂತಿ. ಈಗ ಅಲ್ಲದಾರ ನೋಡು ಅವ್ರು, ಅಂದ್ರ ನನ್ಗೂ ತಾಯಿ ಸಮಾನನ ಆಗ್ಬೇಕು. ಈಗ ನಮ್ಮ ಇಷ್ಟರೊಳಗೆ ಈಗ ಅವರ ಹಿರಿಯರು ಗುಂಡಾನಿ ಅಜ್ಜಿ ಅದಾರಲ್ಲ, ಅವರ ಹಿರಿಯರು ಇಬ್ರು ಅವ್ರ ಕಾಲಿಗ ಬಿದ್ದು ನಮಸ್ಕಾರ ಮಾಡಿ ಆಶೀರ್ವಾದ ತಗೋರಿ.
ಇರ್ಲಿರ್ಲಪ್ಪ, ಈಗೇನು ಬೇಡ. ಮೊದ್ಲು ಮನೆಗೆ ಹೋಗಿ ಮನೆ ತುಂಬಿಸ್ಕೊಂಡ್ಬಿಡೋಣ ಅಂತ, ಆಮೇಲೆ ಎಲ್ಲಾರ ಕಾಲಿಗೂ ಬೀಳುವಲ್ಲ, ಹೌದಲ್ಲ?
ಹಂಗಾರೆ ಈಗ ಮನೆಗೆ ಹೋಗೋಣ.
ಈಗ ಮನೆಗೆ ಹೋಗೋಣ ಅಂತ. ಅಲ್ಲಿ ಯಾರದಾರವ ಮನ್ಯಾಗ? ಲಕ್ಷ್ಮಿ ಅದಾಳ್ರಿ, ಎಲ್ಲಾ ತಯಾರಿ ಮಾಡಿಡಾಕ ಹೇಳೇನಿ. ಮತ್ತೆ ಪ್ರೀತಿ ಮಗಳನ್ನ ಅಲ್ಲೇ ಬಿಟ್ಟು ಬಂದೈತಲ್ಲ. ಹೌದ್ ತಗೋ, ಇಷ್ಟು ಹುಡುಗರು ಮತ್ತೆ ಅಲ್ಲೇ ಅದಾರಲ್ಲ, ಲಕ್ಷ್ಮಿಗೆ ಒಂದು ಫೋನ್ ಮಾಡಿ ಹೇಳ್ಬಿಡ್ರಿ, ಆರತಿ ಎಲ್ಲ ತಯಾರು ಮಾಡಿ ಇಡ್ಲಿ. ಮನಿ ತುಂಬಿಸ್ಕೊಳ್ಳೋ ಶಾಸ್ತ್ರ ಮುಗಿದ್ರ ಮುಂದಿಂದೆಲ್ಲ ಆಮೇಲೆ ನೋಡ್ಕೊಳಕ್ ಬರ್ತೈತೆ, ಹೌದಲ್ಲ? ಪ್ರೀತಿ, ನಿಮ್ಮ ಅಣ್ಣನು ವೈನಿನೂ ಒಳಗ್ ಕರ್ಕೊಳಕ್ ತಯಾರದ್ಯಾವ? ಹ್ಞೂ ರೇಜಿ, ನಾ ಮೊದ್ಲು ತಯಾರದೇನ್ ನೋಡ್ರಿ. ಏನಿಲ್ಲ, ಇಬ್ರು ಒಂದಿಷ್ಟು ಟ್ಯಾಕ್ಸ್ ಕಟ್ಟಿ ಒಳಗೆ ಹೋದ್ರೆ ಅಷ್ಟ ಸಾಕ್ರಿ ನಂಗ.
ಟ್ಯಾಕ್ಸ್ ಗೌರ್ಮೆಂಟ್ ಕಟ್ಬೇಕಾ ನಿನ್ನ ಕಟ್ಬೇಕಾ?
ನನ್ ಕಟ್ರಿ ಸಾಕು, ಆಮೇಲೆ ಎಲ್ಲ ಗೌರ್ಮೆಂಟಿಗೆ ಕೊಡ್ತೇನಂತ.
ಮಾವಾರ, ಹಂಗಾರ ಮನೆಗೆ ಹೋಗೋಣ ರೀ. ಹಾ ನಡಿಪಾ.
ನೋಡುವ ಪ್ರತಿಭಾ, ಇದೇ ನಮ್ಮ ಮನಿ ಏನವ? ಹ್ಞೂ ರೀ ಅತ್ತಿ. ಈಗ ಬಂದ ತಡ್ರಿ, ಒಂದ ನಿಮಿಷ ಹಿಂಗೆ ಹೋಗಿ ಹಿಂಗೆ ಬರ್ತೇನಂತ ಒಳಗ.
ಎಲ್ಲ ಹೊಂಟಿಯಾ?
ಅದರಿ, ಈಗ ಮನಿ ಸೊಸಿಗ ಮತ್ತ ಅದು ಒಡವೆ ವಸ್ತ್ರ ಎಲ್ಲ ಕೊಡ್ಬೇಕಲ್ಲ, ಮುಂಚಿಂದ ಬಂದಿದ್ದಂತ ಬಳುವಳಿ.
ಹ್ಞೂ, ಅದ ನಿನ್ನಂತಲ್ಲೇ ಐತೆ ಮತ್ತೆ.
ಹ್ಞೂ ರೀ, ಅದಕ್ಕಂತನ ತಿಜೋರಿ ಐತಲ್ಲ, ಅದ್ರೊಳಗ ಇಟ್ಬಿಟ್ಟೇನಿ. ಯಾರ ಬಂದ್ರು ಸಹಿತ ಅದ್ರಾಗ ಇಡೋದು. ನಾನು ಅದ ಅನ್ಕೊಂತಿದ್ದೆ, ಅದ್ರಾಗ ಯಾಕೆ ಇಡ್ತಾರ ಅಂತಂತ ಹೇಳಿ. ಈಗ ಸುಮಾನ್ ದಾತಲ್ಲ, ಅದು ನೋಡ್ದಂಗಿಂತ ನನಗೂ ಬುದ್ಧಿ ಬೆಟ್ಟಾತ.
ಹೋಗ್ಲಿ ಬಿಡು, ಇಂಥ ಒಳ್ಳೆ ಗಳಿಗೆ ಒಳಗ ಆಕಿನ ಹೆಸರು ತೆಗಿಬೇಡ.
ಇರ್ಲಿ, ಈಗ ಮುಂದೇನೋ ಅಂತವೇನಾಗಂಗಿಲ್ಲ. ಆಯ್ತವ್ರಿ, ನಾ ಹೋಗಿ ಸೀರೆ ಮತ್ತು ಒಡವೆ ವಸ್ತ್ರ ಎಲ್ಲ ತೊಗೊಂಬರ್ತೇನಂತ. ಬೇಕಂದ್ರೆ ನೀವು ಪಾಪ ಪ್ರತಿಭಾಗ ಮನಿ ಎಲ್ಲ ತೋರ್ಸ್ಕೊಂಬರಂಗಿದ್ರೆ ತೋರ್ಸ್ಕೊಂಬರ್ರಿ.
ಬೇಡ ಬೇಡ, ಇಲ್ಲೇ ಇರ್ಲಿ, ನೀ ತಗೊಂಬಾ. ಅವೇನ ನೋಡಿ ಇಷ್ಟು ಶಾಸ್ತ್ರ ಮುಗ್ಸೋಣ ಅಂತ, ಆಮೇಲೆ ಹಗ್ಗರ್ಕ ಮನಿ ತೋರಿಸಿದ್ರೆ ಎಲ್ಲ ಅರ್ಥ ಆಕೈತಕಿ.
ಆಯ್ತು ತಡ್ರಿ, ಹಂಗಾರೆ ಬಂದೆ. ಮಮ್ಮಿ, ನಾನು ಬಂದೆ.
ಒಟ್ನ್ಯಾಗ ನಿನ್ನಿಂದ ಭಾಳ ಅಂದ್ರೆ ಭಾಳ ಉಪಕಾರ ಆತ್ ನೋಡ್ರಿ ಹೇಳಿ ಅಂದ್ರ. ನನ್ನಿಂದ ಏನು ಉಪಕಾರ ಬಂತ್ರಿ ಮಾವಾರ? ನೀವು ಒಟ್ಟು ಇಲ್ಲಿ ಎಲ್ಲಾರು ಚೆನ್ನಾಗಿದ್ರ ಸಾಕಲ್ಲ, ನೀವಿಷ್ಟು ಚೆನ್ನಾಗಿದ್ರೆ ನಮ್ಮ ಪ್ರೀತಿ ಚೆನ್ನಾಗಿರ್ತಾಳ, ಅಕ್ಕಿ ಆರಾಮಿಂದ ಇದ್ರೆ ನಾವಿಷ್ಟು ಚೆನ್ನಾಗಿರ್ತೇವೆ. ಹಂಗ ಒಂದರಿಂದ ಒಂದ್ ಕನೆಕ್ಷನ್ಸ್ ಅದಾವ ನೋಡ್ರಿ ಅವು.
ಆದ್ರೂ ರೀ ಸತೀಶ್ವರ, ನಿಮ್ಮಿಂದ ಇವತ್ತು ನಾ ಇಂಥ ಒಳ್ಳೆ ಮನೆಗೆ ಬಿದ್ದೆ. ಇಲ್ಲ ಅಂತ ಅಂದಿದ್ರ ಮುಂದೆ ಇನ್ನೂ ಏನಿತ್ತ ನನ್ನ ಜೀವನ. ನೋಡವ, ಇಷ್ಟು ದಿವಸದ್ದು ನೆನೆಸ್ಕೊಂಡು ಕೊರಗಕ್ ಹೋಗ್ಬೇಡ. ಮುಂದಿನ ಜೀವನ ಹೆಂಗ ಏನು ಅಂತೇಳಿ ಯಾರಿಗೂ ಗೊತ್ತಿರಂಗಿಲ್ಲ. ಆದ್ರೆ ಈಗಿನ ಜೀವನ ನೀವು ಚಂದಾಗಿ ಇದ್ಕೊಂಡ್ರೆ ಸಾಕು, ಮುಂದಿನ ಜೀವನ ತಂತಾನ ಸುಖವಾಗಿರ್ತೈತಿ. ಅವೆರಡು ಮಕ್ಕಳು ಮತ್ತೆ ನಿನ್ ಮಗ ಮೂರು ನಿಮ್ಮವ್ವ ಅಂತ ತಿಳ್ಕೊಂಡು ನೀವು ಜೀವನನ ಸಾಗಿಸ್ಬೇಕು ನೋಡ್ರಿ. ನೋಡಪ್ಪ ಹರೀಶ, ಅಕ್ಕಿಗೊಂದ ಹೇಳಾಕತ್ತೇನಂತ ತಿಳ್ಕೊಬೇಡ, ನಿನಗೂ ಹೇಳಾಕತ್ತೇನಿ.
ಹ್ಞೂ ರೀ ಅಜ್ಜಿ.
ನೋಡಪ್ಪ, ನೀನು ಅಕ್ಕಿ ಮಗನ ನಿನ್ ಮಗನ್ ತರನ ಸಾಕಿದಿ ಅಂತ ಇಟ್ಕೋ, ಅಕ್ಕಿನೂ ನಿನ್ ಮಕ್ಕಳನ್ನ ಅಕ್ಕಿನ ಮಕ್ಳ ತರನ ನೋಡ್ತಾಳ. ಆಮೇಲೆ ನೋಡಪ್ಪ, ನೀನಾಗ್ಲಿ ನಿನ್ ಹೆಂಡತಿ ಆಗ್ಲಿ ಅಕ್ಕಿನ ಮಗನು ನಿನ್ ಮೊಮ್ಮಕ್ಕಳ ತರನ ನೋಡ್ಕೋಬೇಕು.
ಹೇಳ್ರಿ ಅವರ.
ಆಮೇಲೆ ನಿನ್ ಮೊಮ್ಮಕ್ಕಳನ್ನು ನಿನ್ ಚಂದ ನೋಡ್ಕೋಬೇಕು. ಅವ್ರ ಮೂರು ಜನರ ನಡುವ ಭೇದ ಭಾವ ಬರಬಾರ್ದು.
ಇಲ್ಲ ಇಲ್ರಿ ಅವರ, ಹಂಗೇನ್ ನೋಡಂಗಿಲ್ರಿ ನಾವು. ಆ ಹುಡುಗ ಅಂತ ನಮ್ಗೇನ್ ಮಾಡೈತ್ರಿ, ಹೌದಲ್ರಿ? ಯಾವಾಗ ನನ್ ಮಗ ನನ್ ಸೊಸಿಗೆ ತಾಳಿ ಕಟ್ಟಿದ್ನಲ್ಲ ಅವಾಗಿಂದ ಆ ಹುಡುಗ ನನ್ ಮೊಮ್ಮಗ ಆಗೇ ಬಿಡ್ತು. ನನಗ ಮೂರ್ ಮೊಮ್ಮಕ್ಕಳಲ್ರಿ, ನಾಲ್ಕು ಮೊಮ್ಮಕ್ಳು.
ಹೂನ್ಪ, ಹಂಗ ಕಡೆ ತನಕನೂ ಹಿಂಗ ಇರ್ಬೇಕು ನೋಡೇನ.
ಹ್ಞೂನ್ರಿ.
ಯಾವ್ದ ಕಾರಣಕ್ಕೂ ಇಬ್ರಿಗ ಹಿಂದಿನ ಜೀವನದ ಬಗ್ಗೆ ನೆನಪು ಮಾಡಿ ಮಾತಾಡಕ್ ಹೋಗ್ಬೇಡ್ರಿ. ಅವ ಮಗಳ ನೀನು ಅಷ್ಟ ನೋಡುವ. ಹ್ಞೂ ಅಜ್ಜಿ. ನಿಂದ ಹಿಂದೇನಾಗೈತಲ್ಲ ನೋವಿನ ಕತಿ, ಅದು ಯಾವ್ದ ಕಾರಣಕ್ಕೂ ನೀನ್ ನೆನಪು ಮಾಡ್ಕೋಬೇಡವ. ಇನ್ನು ಮುಂದೆ ಏನೈತಲ್ಲ ಅದು ನಿಂದ ನಿಜವಾದ ಜೀವನ ಏನವ. ಹ್ಞೂ ಅಜ್ಜಿ. ಯಾಕಂದ್ರ ನೀನೀಗ ಮತ್ತೆ ಈ ಮನಿ ಸೊಸ್ಯವ, ನೀನೇನಾರ ಕಣ್ಣಾಗ ನೀರ್ ಹಾಕಿದೆ ಅಂತ ಅಂದ್ರ ಈ ಮನಿಗ ಹೊಡ್ತಾ ಬೀಳ್ತತಿ. ಮನ್ಯಾಗ ಚಂದಾಗಿ ನಕ್ಕೋತ ಏನ್ ಕೆಲಸ ಐತಿ ಕೆಲಸ ಮಾಡ್ಕೊಂತ ಮಕ್ಕಳನ್ನ ನೋಡ್ಕೊಂಡು ಚಂದಾಗಿ ಜೀವನ ಮಾಡ್ಕೊಂಡು ಹೋಗೇನು. ಹ್ಞೂ ಅಜ್ಜಿ.
ಅಪ್ಪ ಹರೀಶ, ನೀನು ಹಂಗ ನೋಡಪ್ಪ.
ಹ್ಞೂ ರೀ ಅತ್ತಿ, ನಾ ಹಂಗ ಮಾಡ್ತೇನ್ರಿ.
ನೀನು ಆಕಿಂದ ಹಿಂದಿನ ಜೀವನದ ಬಗ್ಗೆ ಮಾತೆತ್ತಬಾರ್ದು, ಆಕಿ ನಿಂದ ಜೀವನದ ಬಗ್ಗೆ ಮಾತೆತ್ತಬಾರ್ದು. ಮಾತಾಡ್ಕೋರಿ, ಆ ಜೀವನದಾಗ ಏನೇನ್ ಕಷ್ಟ ಆಗಿತ್ತು ಅದನ್ನ ನೆನೆಸ್ಕೊಂಡ್ ಬೇಕಾದ್ರೆ ಮಾತಾಡ್ಕೋರಿ. ಯಾಕಂದ್ರ ಒಂದೇ ಸಲ ನಿಮ್ಗ ಮರ್ಯಾಕ್ ಆಗಂಗಿಲ್ಲ. ಆದ್ರ ಅದರಿಂದ ನಿಮ್ ಜೀವನ ಹಾಳು ಮಾಡ್ಕೋಬೇಡ್ರಿ.
ಇಲ್ರಿ ಅತ್ತಿ, ಹಂಗೇನ್ ಮಾಡಂಗಿಲ್ರಿ. ಪ್ರತಿಭಾ, ನಿನಗೆ ಇನ್ಮ್ಯಾಲಿಂದ ಯಾವ್ದೇ ರೀತಿನೂ ತೊಂದರೆ ಆಗದೆ ಇರೋ ನಾನು ನೋಡ್ಕೊಂತೀನಿ. ಆಮೇಲೆ ನಿನ್ ಮಗ ಅದನಲ್ಲ, ಅವನು ನಿನ್ ಮಗ ಅಲ್ಲ, ನನಗೂ ಮಗನ. ನನಗ ಮೂರ್ ಮಕ್ಕಳು. ನಿನಗೆ ಯಾವ್ದೇ ರೀತಿ ತೊಂದರೆ ಆಗದೆ ಇರೋಂಗ್ ನಾನು ನೋಡ್ಕೊಂತೀನಿ. ನಿನ್ ಕಣ್ಣಾಗ ಒಂದ್ ಹನಿ ನೀರ್ ಬರ್ಲಾರ್ದಂಗ ನಾನು ನೋಡ್ಕೊಂತೀನಿ. ನಮ್ಮ ಅಪ್ಪ ಅವ್ಗ ನಿನ್ನ ಮಗಳ ಥರ, ಸೊಸೆ ಅಲ್ಲ.
ನಾನು ನಿಮಗೆ ಅಷ್ಟ ಚಂದ ನೋಡ್ಕೊಂತೇನ್ರಿ. ನನಗೆ ಒಬ್ಬನ್ ಮಗ ಅಲ್ಲ, ನನಗೂ ಮೂರು ಮಕ್ಕಳು. ನಿಮ್ಮ ಅಪ್ಪ ಅಮ್ಮನ್ನ ನನ್ನ ಅಪ್ಪ ಅಮ್ಮನ ಥರ ನೋಡ್ಕೊಂತೇನೆ. ಅಷ್ಟೇ ಅಲ್ಲ, ನಿಮ್ಮ ತಂಗಿ ಪ್ರೀತಿ ಯಾವಾಗ ಬಂದರೂ ಆಕೆಗೆ ನಾನು ಚಂದಾಗಿ ಅತ್ಗಿ ಪ್ರೀತಿ ತೋರ್ಸಲ್ಲ, ತಾಯಿ ಪ್ರೀತಿ ತೋರಿಸಿ ಆಕೆ ಯಾವಾಗಲೂ ತವ್ರ ಮನೆಗೆ ಬರೋ ಥರ ನೋಡ್ಕೊಂತೇನ್ರಿ. ಯಾವುದೇ ರೀತಿ ಯಾರಿಗೂ ಏನೂ ತೊಂದರೆ ಆಗಕ್ಕೆ ಕೊಡೋಂಗಿಲ್ಲ ನಾನು.
ಆತಲ್ವಾ, ಇಷ್ಟಾದ್ರ ಸಾಕು. ಈಗ ಹೆಂಗದಿರಿ ಹಿಂಗ ಜೀವನ ಪೂರ್ತಿ ಇರ್ರಿ ಸಾಕು. ಎಲ್ಲೇ ನಿಮ್ಮ ಅತ್ತಿ ಹೋದಕ್ಕೆ ಅತ್ಲಾಗ ಹೋದ್ಲು.
ಅವ ಪ್ರತಿಭಾ, ಇವು ನಮ್ಮ ಕುಟುಂಬಕ್ಕೆ ಬಂದಂತ ಅಂದ್ರ ಸೊಸೆಗೆ ಬಂದಂತ ಬಳುವಳಿ ಅವ. ಹಾ, ಇನ್ನ ಇದನ್ನ ನಿನಗೆ ಕೊಡಾಕತ್ತೆ ನೋಡು. ಇದನ್ನ ಚಂದಾಗಿ ಜೋಪಾನ ಮಾಡ್ಕೊಂಡು ಮನಿನ ನಡ್ಸ್ಕೊಂಡು ಹೋಗೋ ಜವಾಬ್ದಾರಿ ನಿಂದು. ಇವತ್ತಿಂದ ಈ ಕ್ಷಣದಿಂದ ಈ ಮನೆಯ ಅತ್ತೆ ಆದಂತ ನಾನು ನನ್ನ ಸೊಸಿ ಪ್ರತಿಭಾಗ ಇದನ್ನ ಬಳುವಳಿಯಾಗಿ ಕೊಡಾಕತ್ತೀನಿ.
ಪ್ರತಿಭಾ ಇಸ್ಕೋ, ನೀನು ನಿನ್ನ ಕರ್ತವ್ಯ ನಿಭಾಯಿಸ್ತೀನಿ ಅಂತ ಹೇಳಿ ಮಾತು ಕೊಡು.
ಹ್ಞೂನ್ರಿ. ಪ್ರತಿಭಾ ಆದಂತ ನಾನು ಈ ಮನೆ ಸೊಸೆಯಾಗಿ ಇವತ್ತಿಂದ ಈ ಬಳುವಳಿನ ಸ್ವೀಕರಿಸ್ತೀನಿ. ಮತ್ತೆ ಈ ಮನೆ ಸೊಸೆಯಾಗಿ ಈ ಮನೆ ಸುಖ ದುಃಖದೊಳಗಡೆ ನಾನು ಭಾಗಿಯಾಗಿ ಈ ಮನಿನ ನಡ್ಸ್ಕೊಂಡು ಹೋಗೋ ಜವಾಬ್ದಾರಿನ ಹೊತ್ ಹೊತ್ತೇನೆ ಹೊತ್ಕೊಂತೇನೆ ಅಂತ ಮಾತು ಕೊಡ್ತೇನೆ. ಪ್ರತಿಭಾ ಹೋಗುವ, ಇದು ಸೀರೆ ಉಟ್ಕೊಂಡು ಒಡವಿ ಹಾಕೊಂಬ ಹೋಗುವ. ಈಗ ರೀ ಅತ್ತಿ. ಹ್ಞೂ, ಈಗ ನೀ ಆ ಸೀರೆ ಉಟ್ಕೊಂಡು ಒಡವಿ ಹಾಕೊಂಡು ಅದ್ರೊಳಗೆ ಒಂದಿಟ್ಟ ದೇವ್ರದ್ದು ದೀಪ ಹಚ್ಚಿ ಸ್ವಲ್ಪ ಸ್ವೀಟ್ ಮಾಡಿ ಎಲ್ಲಾರ್ಗು ಕೊಟ್ರೆ ಈ ಮನಿದ ಪದ್ಧತಿ ಶುರು ಆಕೈತೆ ನೋಡಿ ನಿನಗೆ. ಅಂದ್ರೆ ನೀನು ಈ ಮನಿ ಸೊಸೆಯಾಗಿ ಇಲ್ಲಿ ಜವಾಬ್ದಾರಿಗಳನ್ನ ಹೊತ್ಕೊಂಡೆ ಅಂತ ಅರ್ಥ. ಆಯ್ತು ರೀ ಅತ್ತಿ, ಒಂದು ಹತ್ತು ನಿಮಿಷ ಟೈಮ್ ಕೊಟ್ರೆ ನಾ ಉಟ್ಕೊಂಡ್ ಬರ್ತೇನೆ.
ಪ್ರೀತಿಯಲ್ಲಿ ಹೋದ್ಲು ರೀ ಅತ್ತಿ, ಅವ್ರಿಗೆ ಹೆಲ್ಪ್ ಮಾಡ್ತಿದ್ರು ಪಾಪ.
ಅದು ಹುಡುಗಿ ಭಾಳ ಕಾಡಾಕತ್ತಿತ್ತಪ್ಪ, ಅದಕ್ಕೆ ಹಾಲು ಕುಡಿಸಿ ಬರ್ತೇನೆ ಅಂತ ಹೋಗ್ಯಾಳ.
ಹೌದಾ, ಪಾಪ ಅವ್ರಿಗೊಬ್ರಿಗೆ ತ್ರಾಸ ಆಕೇತೇನ?
ಇರ್ಲಿ ಬಿಡ್ರಿ ಭವಾರ, ನಾ ಉಡಿಸ್ತೇನಂತ. ಹೌದಾವಾ ಸೀತಾ, ಹೋಗಂಗಾರ ಕರ್ಕೊಂಡೋಗಿ ತಯಾರು ಮಾಡಿ ಕರ್ಕೊಂಬ ಹೋಗು. ಬರಿ ಬನ್ನಿ.
ಹೋಗುವ ಸೀತಾ, ಆಕಿ ಸೀರೆ ಉಡ್ಸಿ ಕರ್ಕೊಂಬ ಹೋಗು.
ನೋಡಿದ್ರ ಹುಡುಗಿ ಚಲೋ ಅದಾಳಂತ ಅನಿಸ್ತಾಳವ. ಹ್ಞೂನ್ರಿ ಅವರ, ಚಲೋ ಅದಾಳಂತ ಅನಿಸ್ತಾಳ. ನಾವು ಚಂದಾಗಿ ಹೊಂದ್ಕೊಂಡು ಹೋದ್ರ ಆಕಿನೂ ಚಂದಾಗಿರ್ತಾಳಂತ.
ಅಷ್ಟೇ ರೀ, ನೀವು ಚಂದಾಗಿ ಆಕಿನ ನಡ್ಸ್ಕೊಂಡ್ರೆ ಆಕಿನೂ ಚಂದಾಗಿ ಇರ್ತಾಳ್ರಿ. ಯಾವ್ದ ಕಾರಣಕ್ಕೂ ಆಕಿಗ ಬೇಜಾರ್ ಮಾಡಕ್ ಹೋಗ್ಬೇಡ್ರಿ.
ಇಲ್ಲಿಲ್ರಿ, ಏನ್ ಬೇಜಾರ್ ಮಾಡಂಗಿಲ್ರಿ. ನಮ್ ಕುಟುಂಬ ಚಂದಾಗಿದ್ರೆ ಅಷ್ಟ ಸಾಕ್ರಿ ನನಗೆ, ಅದು ಬಿಟ್ಟು ಬೇರೆ ಏನು ಬೇಡ. ಮೊದ್ಲ ಈ ಹುಡುಗಿ ಸಿಗ್ಬಾರ್ದಾಗಿತ್ತ ಅಂತ ಅನಿಸುತ್ತೆ ನೋಡ್ರಿ ಒಂದೊಂದ್ಸರಿ. ಎಲ್ಲಾರು ನಾನು ಬಂದಾವ, ಯಾವ ಯಾವ ಕಾಲಕ್ಕೆ ಏನೇನ ಆಗ್ಬೇಕು ಅದು ನಡೆಯೋದು. ಮುಂಚೆನ ಹಿಂಗಾಗಬೇಕಿತ್ತು, ಈಗ ಹಿಂಗಾಗಕತ್ತಲ್ಲ ಅಂತ ಕೊರಗೋದಕ್ಕಿಂತ ಇನ್ ಮ್ಯಾಲಾರ ನಿಮ್ ಜೀವನ ಚಂದಾಗಿರ್ತೈತಲ್ಲ ಅಂತ ಖುಷಿ ಪಡ್ಬೇಕು.
ಬೀಗ್ರ ಅಂತೂ ಇಂತೂ ಚಾನ್ಸ್ ಹೊಡೆದ್ರಿಪ್ಪ. ಮತ್ತೆ ಪಾರ್ಟಿ ಪಾರ್ಟಿನಾ ರೀ? ಈಗ ನಮ್ ಸೊಸಿ ಅಡ್ಗೆ ಮಾಡ್ತಾಳ್ರಿ ಜಬರ್ದಸ್ತ್ ಆಗಿ, ಊಟ ಮಾಡ್ಬಿಟ್ರೆ ದೊಡ್ಡ ಪಾರ್ಟಿನ ಆತ್ ನೋಡ್ರಿ. ಆ ನಮ್ಗೆ ಅವೆಲ್ಲ ಬ್ಯಾಡ್ರಿಪ್ಪ, ತೆಗಿರಿ. ಓ ನಿಮ್ದು ಬೇರೆ ಪಾರ್ಟಿ ಅಲ್ರಿ, ಆಯ್ತು ತಗೋರಿ ಕೊಡಿಸ್ತೇನಂತ, ಅದ್ರೊಳಗೇನೈತಿ. ಈಗ ಜೀವಕ್ಕೆ ಸಮಾಧಾನ ಆತ.
ಏನ್ರಿ ಅದು ಎಂತ ಪಾರ್ಟಿ?
ಏ ಅದು ನನಗೂ ಅವ್ರಿಗೂ ಸಂಬಂಧಪಟ್ಟಿದ್ದು, ಇದ್ರೊಳಗೆ ನೀ ಎಲ್ಲ ಬರಕ್ ಹೋಗ್ಬೇಡವಾ.
ಏನ ಏನ ಬಿಡತ್ಲ ಹೋಗ್ಲಿ, ಮನ್ಯಾಗ ಇಂತ ಖುಷಿ ವಿಷಯ ನಡೆಯಕತ್ತೈತಿ, ಇವ್ರ ಪಾರ್ಟಿ ಅಂತ ಪಾರ್ಟಿ.
ಮತ್ತೆ ಖುಷಿ ವಿಷಯ ನಡೆದಾಗ ಪಾರ್ಟಿ ತಗೊಳ್ಳೋದು ಏನು ಬೇಜಾರಿದ್ದ ಪಾರ್ಟಿ ಕೇಳಕಾಕೈತನ?
ಹಾ, ನಿಮ್ ಗಂಡ್ಮಕ್ಳಿಗೆ ಗೊತ್ತಿಲ್ಲ, ಬೇಜಾರಿದ್ರು ಪಾರ್ಟಿ, ಖುಷಿ ಇದ್ರು ಪಾರ್ಟಿ.
ಕರೆಕ್ಟ್ ಹೇಳ್ದಿ ನೋಡ ಸರಿ.
ನೋಡ್ರಿ ಅತ್ತಿ, ಮತ್ತೆ ಹೆಂಗ್ ಮಾಡಕತ್ತಾರ ಇವ್ರು?
ಆಂಟಿ, ನಿಮ್ ಸೊಸಿನ ಕರ್ಕೊಂಬಂದೆ ನೋಡ್ರಿ. ವಾ, ನಂದ ದೃಷ್ಟಿ ಬೀಳ್ತೈತ್ ನೋಡು, ಏನ್ ಚಂದ ಕಾಣಕತ್ತಾಳ ನನ್ ಸೊಸಿ. ಹೌದು, ಬಾಳ್ ಚಂದ ಕಾಣಕತ್ತಿ ನೋಡು ಹುಡುಗಿ.
ಏನ್ ಹೆಣ್ಮಕ್ಳು ನೀವು, ಪಾಪ ಹುಡುಗಿಗೆ ದೃಷ್ಟಿ ಬಿಟ್ರೆ ಮೈಕೆ ನೋವಂಗಿಲ್ಲನ?
ಅಯ್ಯ ಅದ್ರಾಗ ಏನ್ ಬಿಡ, ಚಂದ ಕಾಣಕತ್ತಾಳ ಚಂದ ಕಾಣಕತ್ತಾಳ ಅನ್ನಕತ್ತೇವಿ. ಏನು ರಾತ್ರಿ ಒಂದ್ ಹಿಡಿ ಮೆಣಸಿನ್ಕಾಯಿ ತಗೊಂಡು ನೀವು ಅಳಿಸಿ ದೃಷ್ಟಿ ತೆಗೆದ್ರ ಆತಪ್ಪ ಹೋಕೇತಿ.
ಬೀಗ್ರ ಯಾಕ ನಮ್ಗಿಲ್ಲೇ ಸರಿ ಹೊಂದ್ವಲ್ದು, ಹೊರಗೆ ಹೋಗೋಣ ನಡ್ರಿ. ಬರ್ರಿ ಬರ್ರಿ, ಅಲ್ಲೇ ಹೊರಗಿರೋಣ ಅಂತ ಅದೇನ್ ಮಾಡ್ತಾರ ಪದ್ಧತಿ ಮಾಡಿ ನಮ್ಗೆ ಊಟಕ್ಕೆ ಕರಿತಾರ ಬರ್ರಿ.
ಅವರ ಏನು ನೀವ ನನ್ನ ಸೊಸಿನ ದೇವ್ರ ಮನೆಗೆ ಕರ್ಕೊಂಡೋಗಿ ದೀಪ ಹಚ್ಚಿಸಿ ಅಡಿಗೆ ಮನ್ಯಾಗ ಸ್ವೀಟ್ ಮಾಡಿಸ್ತೀರಿ? ನಾನು ಬರ್ತೇನ್ರಿ ನಿಮ್ಮ ಹಿಂದ. ಆದ್ರೆ ನಿಮ್ಮ ಕೈಯಾರೆ ಮಾಡಿದ್ರ ಮನಿ ಒಳಗಡೆ ಸುಖ ಶಾಂತಿ ನೆಮ್ಮದಿ ಎಲ್ಲ ಇರ್ತೈತಿ ಅಂತ್ರಿ. ಎಷ್ಟಂದ್ರೆ ನೀವು ಹಿರಿಯರಲ್ರಿ, ನಿಮ್ಮ ಆಶೀರ್ವಾದ ಎಲ್ಲದಕ್ಕಿಂತ ದೊಡ್ಡದು. ಆತು, ಅದ್ರಾಗೇನೈತಿ, ನಡಿ ಮಾಡಿಸ್ತೇನಂತ. ಅವ್ವ ಪ್ರತಿಭಾ ಬಾರ್ವಾ. ಹ್ಞೂ ರೀ ಅಜ್ಜಿ,
ನಡೀರಿ ಬಿಗ್ರಿ, ಅತ್ತೆರ ದೀಪ ಹಚ್ಚಿಸಿ ಕರ್ಕೊಂಡ್ ಬರ್ತಾರಂತ. ಅಲ್ಲಿವರೆಗೂ ನಾವು ಇದನ್ ಮಾಡೋಣಂತ, ಅಡಿಗೆ ಮನೆಗೆ ಏನೇನ್ ಬೇಕೆಲ್ಲ ತೆಗೆದಿಡೋಣಂತ. ಬಂದ್ ಕೂಡ್ಲೆ ಪಾಪಕ್ಕಿನೂ ಮಾಡ್ತಾ.
ಬರ್ರಿ ಹಂಗಾರ. ನೋಡುವ ಮಗಳ, ನಿಮ್ಮ ಅತ್ತಿ ಮಾವ ನಿನ್ ಗಂಡ ಎಲ್ಲ ಚಲೋ ಅದಾರ. ನೀನು ಚಂದಾಗಿ ಹೊಂದ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಜೀವನ ನಡೆಸೇನೋ ಇಲ್ಲೇ. ಹ್ಞೂ ರೀ ಅಜ್ಜಿ, ಇಂಥ ಒಳ್ಳೆ ಬದುಕು ಕೊಟ್ಟಂತ ನಿಮ್ಮ ಮೊಮ್ಮಗಗ ನಾನು ಎಷ್ಟು ಧನ್ಯವಾದ ಹೇಳಿದ್ರು ನನಗೆ ಸಾಕಾಗಂಗಿಲ್ರಿ. ನನಗೆ ನಿಜವಾಗ್ಲೂ ಮದ್ವೆ ಆಗೋದಕ್ಕಿಂತ ಮುಂಚೆ ಭಾಳ ಅಂದ್ರೆ ಭಾಳ ತಲೆ ಒಳಗೆ ವಿಚಾರಗಳು ಬರಕತ್ತಿದ್ದು ರೀ. ಆದ್ರೆ ಇಲ್ಲೇ ನಿಮ್ಮೆಲ್ಲಾರ ಪ್ರೀತಿ ವಿಶ್ವಾಸ ನೋಡಿ ನನಗೆ ಒಂದು ಕ್ಷಣ ಎಲ್ಲ ನನ್ನ ನೋವೆಲ್ಲ ಮರ್ತ ಬಿಟ್ಟೆ ರೀ. ಹಂಗವ ಇನ್ಮೇಲೆ ಎಲ್ಲ ನೋವು ಮರೆತು ಚಂದಾಗಿ ಬಾಳ್ವೆ ಮಾಡ್ರೇನವ. ಹ್ಞೂ ರೀ ಅಜ್ಜಿ. ಸತೀಶ್ ಅವರೇ, ನಿಮ್ಮಿಂದ ಭಾಳ ಅಂದ್ರೆ ಭಾಳ ಉಪಕಾರ ಆತ್ರಿ.
ನಿಮ್ಮಿಂದಾನೂ ಈ ಮನಿಗ ಬಹಳ ಉಪಕಾರ ಆಗೈತ್ರಿ, ನನ್ನಿಂದ ಅಷ್ಟ ಅಲ್ಲ, ನೀವ್ ಹೆಂಗ್ ನಡ್ಕೊಂಡು ಹೋಗ್ತೀರಿ ಹಂಗ ಈ ಮನಿದ ಅಸ್ತಿತ್ವ ನಿಂತೈತ್ ನೋಡ್ರಿ.
ಇಲ್ರಿ, ನಾ ಮಾತು ಕೊಡ್ತೀನಿ, ಯಾವ್ದ ಕಾರಣಕ್ಕೂ ಈ ಮನಿ ಗೌರವ ಮಾನ ಮರ್ಯಾದೆ ಹೋಗಕ್ ನಾ ಬಿಡಂಗಿಲ್ಲ ರೀ. ಆಮೇಲೆ ಇನ್ನೊಂದವ, ನನಗ ಸತೀಶ್ ಹೇಳಿದ ಪ್ರಕಾರ ಇವತ್ತಲ್ಲ ನಾಳೆ ಆಕಿ ಅದಾಳಲ್ಲ ನಿಂದ ಆಕಿ ಸುಮಾ, ಆಕಿ ಹೊಳ್ಳಿ ಬರಂಗ್ ಕಾಣ್ತಾಳ. ಏನ್ರಿ ಅಜ್ಜಿ? ಇಲ್ವಾ, ಹೆದರ್ಬೇಡ. ಆಕಿ ಬಂದ್ಲು ಅಂತ ಅಂದ್ರ ಈಗ ನೀನು ಶಾಸ್ತ್ರೋಕ್ತವಾಗಿ ಪದ್ಧತಿ ಪ್ರಕಾರ ನೀನ ಮದುವೆಯಾಗಿ, ಈಗ ಹರೀಶ ನಿನ್ ಗಂಡ, ಅಕ್ಕಿನ ಗಂಡ ಅಲ್ಲ. ಅದೆಂತದ ಬಿಡುಗಡೆನ ಆಗ್ಬಿಟ್ಟೈತಿ. ಇನ್ಮೇಲೆ ಕಾನೂನಿನ ಪ್ರಕಾರ ಮನಿ ಪ್ರಕಾರ ಹಿರಿಯರ ಸಮಕ್ಷಮ ನಿಂದು ಮದುವೆ ಆಗೈತಿ. ಆಕಿ ಬಂದ್ಲು ಅಂದ್ರೆ ನೀನು ರಣಚಂಡಿ ಅವತಾರ ತಾಳ್ಬೇಕು ನೋಡು. ಅದಕ್ಕೆ ಹೇಳತ್ತೇನಿ, ಹೆದರ್ಸಾಕತ್ತೇನಂತ ತಿಳ್ಕೊಬೇಡ. ಓ ಹಂಗ್ರಿ ಅಜ್ಜಿ, ನೀವು ತಲೆ ಕೆಡಿಸ್ಕೋಬೇಡ್ರಿ. ನಾನು ಶಾಂತವಾಗಿದ್ದೆ ಅಂತ ಅಂದ್ರ ಶಾಂತ ಮೂರ್ತಿ ರೀ. ನನ್ನ ಮನಿನ ಹೆಂಗ ನಿಭಾಯಿಸ್ಬೇಕು ಅನ್ನೋದು ನನಗೆ ಗೊತ್ತೈತ್ರಿ. ಒಂದ್ ವೇಳೆ ನನ್ನ ಮನಿನ ಅಂದ್ರ ನನ್ನ ಜೇನುಗೂಡಿಗೆ ಏನಾರ ಕೈ ಹಾಕಿದ್ರೆ ಅವ್ರಿಗೆ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಇದು ನನ್ನ ಮನಿ, ನನ್ನ ಮನಿ ಒಳಗಡೆ ಮೂರನೇದವ್ರಿಗೆ ಪ್ರವೇಶ ಇಲ್ಲ ರೀ. ಅದ ಒಂದ್ ಚಿಂತಿತ್ ನೋಡುವ ನನಗ. ನೀನು ಬಹಳ ಸಂಭಾವಿತದಿದಿ, ನಾಳೆ ಏನಾರ ಆಕಿ ಬಂದು ಕಾಡಿದ್ಲು ಅಂತಂದ್ರ ಏನ್ ಮಾಡ್ತೀಯನಂತ ಚಿಂತೆತಿತ್ತು. ಈಗ ನೀ ಮಾತಾಡೋದ್ ನೋಡಿದ್ರ ಅಕ್ಕಿಗಿಲ್ಲಿ ಈ ಮನೆಯೊಳಗೆ ಉಳಗಾಲ ಬಿಡು, ಬಂದ್ರು ಆಕೇನ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ವಾಪಸ್ ಹೋಗೋದಷ್ಟ. ಹೌದಲ್ರಿ ಅಜ್ಜಿ? ನಮ್ಮ ಮನಿ ಮನೆತನ ಉಳಿಸ್ಕೋಬೇಕಂತ ಅಂದ್ರ ನಾವು ಎಲ್ಲದಕ್ಕೂ ತಯಾರಿರ್ಬೇಕಲ್ರಿ. ಹ್ಮ್, ನಮ್ ಸೀತಾಗ ಎಲ್ಲಾ ಗೊತ್ತಾಗೈತ್ ನೋಡವ, ಆರದ್ ಕುಡಿದ್ಬಿಟ್ಟ. ಹೌದ್ರಿ ಅಜ್ಜಿ?
ಹ್ಞೂ, ಅದೆಲ್ಲ ಬೇರೆ ಸುದ್ದಿ, ಅವೆಲ್ಲ ಬ್ಯಾಡಿಗ. ನಡಿವ, ಹೋಗಿ ದೀಪ ಹಚ್ಚ. ದೀಪ ಹಚ್ಚಿ ದೇವ್ರ ಮುಂದೆ ಎಲ್ಲ ಚಂದ ಕೇಳ್ಕೊ. ಆಮೇಲೆ ಅಡ್ಗೆ ಮನೆ ಒಳಗೆ ಏನೋ ಪದ್ಧತಿ ಮಾಡ್ಬೇಕಂತ ನೋಡಿ ಮತ್ತೆ ಕೇಳಿ ಏನ್ ಮಾಡ್ಬೇಕು ನೋಡಿ ಮಾಡ್ಬಾರವ. ಹ್ಞೂ ರೀ ಅಜ್ಜಿ, ಬರ್ರಿ. ನಡಿಪ ಸತೀಶ. ವೈನಿ, ನೀವೇನು ಚಿಂತೆ ಮಾಡಬೇಡ್ರಿ, ಈ ಮನ್ಯಾಗ ಎಲ್ಲಾರು ಒಳ್ಳೆಯವ್ರು ಅದಾರ. ನೀವು ನಿಮ್ಮ ಮಗ ಚಂದಾಗಿರ್ತೀರಿ ಇಲ್ಲಿ. ಅಷ್ಟಾದ್ರೆ ಅಷ್ಟ ಸಾಕು ನೋಡಿ ಸೀತಾ ನನಗೆ. ಯಾವ್ದೇ ರೀತಿ ಚಿಂತೆ ಬೇಡ್ರಿ ಮನಸ್ನಾಗ, ಆರಾಮಾಗಿ ಇದು ನಿಮ್ಮ ಮನಿನ ಅಂತ ಇಟ್ಕೋಬೋದು ನೀವು. ನೀವು ಇವತ್ತಿಂದ ಈ ಮನ್ಯಾಗ ಅದಿರೋ ಏನ್ ಎಷ್ಟು ದಿವಸದಿಂದ ಈ ಮನ್ಯಾಗ ಅದಿರೋ ಅಂತ ಹೇಳಿ ನಿಮ್ಗೆ ಡೌಟ್ ಬರ್ತೈತೆ ನೋಡ್ರಿ. ಖರೇಗೂ? ಹ್ಞೂ ರೀ. ಸೀತಾ, ಕರ್ಕೊಂಬಾರವ ಅವ್ರನ್ನ. ನಡೀರಿ ವೈನಿ, ಅಜ್ಜಿ ಕರೆಯಕತ್ತಾರ, ಆ, ದೀಪ ಹಚ್ಚ ಬರ್ರಿ ಬಾ. ಹೂಪ್ಸ್, ಫೈನಲಿ ಹೋಗೋ ದಿನ ಬಂದೇ ಬಿಡ್ತು. Literally the waiting is completed now. Okay, let's move. ಈಗ ಅವ್ನು ಇವನಿಗೆ ಫೋನ್ ಮಾಡ್ಲು ಬೇಡ? ಬೇಡ, ದಿನೇಶಿಗೆ ಫೋನ್ ಮಾಡಿದ್ರೆ ಮತ್ತೇನೇನೋ ತಲೆ ಒಳಗೆ ತುಂಬುತ್ತಾನ. ಅಷ್ಟಕ್ಕೂ ಅವನಿಗೆ ಗೊತ್ತಿತ್ತಲ್ಲ ನಾ ಹೋಗೋ ಟೈಮಿಂಗ್ಸ್, ಬರ್ಬೋದಿತ್ತಪ್ಪ. ಬಂದಿಲ್ಲ, ನಾ ಏನು ಮಾಡಲಿ, ಹೋಗ್ಲಿ ಬಿಡು. ಓಕೆ, ಹೋಗೋಣ ಬೇಗ ಏರ್ಪೋರ್ಟಿಗೆ. ಎಲ್ಲ ಇಟ್ಕೊಂಡೇನಿ, ಪಾಸ್ಪೋರ್ಟು, ವೀಸಾ, ಹ್ಞೂ ಎಲ್ಲ ಐತಿ. ಸರಿ, ಓಕೆ, let's move.
Mamata, ಆ, ಎಲ್ಲ ಆಯ್ತಲ್ಲ ಹಂಗಂದ್ರ? ಇಷ್ಟು ಬ್ಯಾಗ್ ಎಲ್ಲ ಕೊಟ್ಟು?
ಹಾಂ, ಇಷ್ಟು ಕೊಟ್ಟೇನಿ. ಕರೆಕ್ಟಾಗಿ ಕಾರೊಳಗಿಟ್ಟಿ?
ಹಾಂ, ಇಷ್ಟು ಡಿಕ್ಕಿ ಒಳಗೆ ಹಾಕೇನಿ. ಆ, ಮತ್ತೀಗ ಪಾಸ್ಪೋರ್ಟು ವೀಸಾ ಇರೋದೆಲ್ಲ ಐತಿ ಬ್ಯಾಗ್?
ಅದು ಇಲ್ಲ, ನನ್ನ ಹತ್ರ ಐತಿ. ಅಂದಂಗ ಒಳ್ಳೆ ಡ್ರೈವರ್ ಹೇಳಿಲ್ಲ?
ಹಾಂ, ಏರ್ಪೋರ್ಟ್ ಟ್ಯಾಕ್ಸಿನೇ ಹೇಳ್ಬಿಟ್ಟೆನ್ ತಗೋ.
ಅಲ್ಲ, ಮತ್ತು ಲಾಸ್ಟ್ ಟೈಮು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ನನ್ಗೆ. ಅಲ್ಲಿ ಹೋಗಿ ದುಡ್ಡು ಜಾಸ್ತಿ ಕೊಡ್ರಿ ಅಂತ ಹೇಳಿ ಜಗಳ ಮಾಡಕತ್ಬಿಟ್ಟಿದ್ರು, ಅದಕ್ಕೆ.
ಇಲ್ಲಿಲ್ಲ, ಇದು ನನ್ನ ದೋಸ್ತ, ಅಂದ್ರೆ ನನ್ನ ಫ್ರೆಂಡ್ ಒಬ್ಬನ ಅದಾನ, ಅವ್ನ ಫ್ರೆಂಡ್ ಅಂತ, ಅಗ್ದಿ ಖಾಸದ ಫ್ರೆಂಡ್ ಅಂತ. ಹಾಗಾಗಿ ಅವನಿಗೂ ವ್ಯಾಪಾರ ಆಗ್ತೈತಿ, ನನಗೂ ಒಬ್ರು ಗೊತ್ತಿದ್ದವ್ರು ಆಕೈತಿ ಅಂತಂದು ಹೇಳಿ ಅವ್ರಿಗೆ ಟ್ಯಾಕ್ಸಿ ಹೇಳನವ. ಹಂಗೇನ ಆಗಂಗಿಲ್ಲ, ಬಾ.
ಫೈನಲಿ ಅಂತೂ ಇಂತೂ ಹೊರಟ್ವಿ.
ಆದಷ್ಟು ಜಲ್ದಿ ನಮ್ಮ ಲೈಫ್ ನಾವು ಸೆಟ್ಲ್ ಮಾಡ್ಕೊಂಡು ಮದುವೆ ಆಗಿ ಒಂದು ಸ್ವಲ್ಪ ದುಡ್ಕೊಂಡು ಇಲ್ಲಿ ವಾಪಸ್ ಬಂದ್ಬಿಡ್ಬೇಕು ಇಂಡಿಯಾಕ್ಕೆ.
ಹೌದು ಮೈಕ್, ಹಂಗೆ ಮಾಡ್ಬೇಕು ನೋಡು. ಅಲ್ಲಿದ್ರೆ ನಮ್ಗೆ ಅಂದ್ರೆ ಇಲ್ಲಿ ಜನರ ಜೊತೆಗೆ ಇದ್ದಂಗೆ ಆಗೋಂಗಿಲ್ಲ.
ಇಲ್ಲಿ ಜನರು ಅನ್ನೋದಕ್ಕಿಂತ ನನ್ನ ಫುಲ್ ಫ್ಯಾಮಿಲಿ ಇಲ್ಲೇ ಅದಾರಲ್ಲ. ಇಷ್ಟು ವರ್ಷ ನಾ ಮಿಸ್ ಮಾಡ್ಕೊಂಡ್ಬಿಟ್ಟೆ. ಇನ್ನು ಮುಂದೆ ನಿನ್ನ ಮದುವೆ ಆದ್ಮೇಲೆ ಚಂದಾಗಿರ್ಬೇಕಂತ ಅಷ್ಟ. ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ.
ಹಾಂ ಹೌದು, ನಾನು ಅನಾಥೆಯಾಗಿ ಬೆಳೆದೆ. ತಂದೆ ತಾಯಿ ಪ್ರೀತಿ ಅಂದ್ರೇನು, ಅಕ್ಕ ತಂಗಿ ಯಾರ ಮಧ್ಯನೂ ನಾನು ಬೆಳೀಲಿಲ್ಲ. ಹಾಗಾಗಿ ಈಗ ಮದುವೆ ಆದಮೇಲೆ ನಿನ್ನ ಜೊತೆಗೆ ನಿಮ್ಮ ಅಪ್ಪ ಅಮ್ಮನ ನನ್ನ ಸ್ವಂತ ಅಪ್ಪ ಅಮ್ಮ ಅಂದ್ಕೊಂಡು ಎಲ್ಲರ ಜೊತೆನೂ ಹೊಂದ್ಕೊಂಡು ಚಂದ ಜೀವನ ಮಾಡ್ತೇನೆ.
ನಾನು ಅದನ್ನು ಬಯಸೋದು. ಬಾ, ಹೊತ್ತಾಗ್ತೈತಿ.
ಸರಿ ಮೈಕ್, ಓಕೆ, let's go.
ಏನು ಸುಮಾ ಫೋನ್ ಮಾಡಲಿ ಈಗ?
ಬೇಡ ಬೇಡ, ಆ, ಏನಾರ ಫೋನ್ ಮಾಡಿದ್ರೆ ಮತ್ತೆ ಆಕೆ ಏನಾರ ಅಂದ್ಲು ಅಂದ್ರೆ ಮನ್ಸಿಗೆ ಬೇಜಾರಾಗ್ತೈತಿ, ಮತ್ತು ಫುಲ್ ಜರ್ನಿ ಎಲ್ಲ ಹಾಳಾಗ್ಬಿಡ್ತೈತಿ. It's okay, however we are going now no after reaching Australia you can call her.
ಹಾಂ ಹೌದು, correct. What you what telling, that's right. Okay, come, let's go.
Yeah yeah come. ಜಲ್ದಿ ಬಂದಿದ್ದು ಚಲೋ ಅನಾತ್. ಆದಷ್ಟು ಜಲ್ದಿ ಒಳಗೆ ಹೋಗಿ ಚೆಕಪ್ ಮುಗಿಸ್ಕೊಂಡು ವೇಟ್ ಮಾಡಬೇಕು. ಹಾಂ ಮೈಕ್, ಇಳಿಸ್ಕೊ. ಹಾಂ, ಕೊಡಿಲಿ ಸುಟ್ಕೇಸ್ ಅದನ್ನು.
ಹಾಂ ಮಮತಾ, ತಗೋ ಇಲ್ಲಿ, ಹಿಡ್ಕೊ ಇಲ್ಲಿ. ಹಾಂ, ಒಂದು ನಿಮಿಷ ಇರು, ಪೇ ಮಾಡ್ತೇನಂತ ಹೋಗೋಣ.
ಹಾಂ ಬಾ. ಅಪ್ಪ, ಎಷ್ಟು ವಜ್ಜಿ ಐತಿದು, ಎತ್ಕೊಳಕ್ಕಾಗವಲ್ದಲ್ಲ. ಇಲ್ಲೇ ಸ್ವಲ್ಪ ತನಕ ಕುಂದ್ರೋಣ, ಯಾಕೋ ಬಹಳ ಸುಸ್ತಾಗಕತ್ತಿತ್ತು ನೋಡು. ಮೈಕ್, ಪೇ ಮಾಡ್ದ?
ಹಾಂ, ನಡಿ, ಒಳಗೆ ಹೋಗೋಣ.